Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವಾಗ ನೋಡ್ರಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಬೆಳಗ್ಗೆನೇ ಬಿಸಿನೀರು ಕುಡಿದು ಅದಾದಮೇಲೆ ಜೀನಿ ಕುಡಿತಾ ಇದ್ದೀನಿ ಒಂದು ಗ್ಲಾಸ್. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನಾನು ಇದ್ರ ಬಗ್ಗೆ ಈಗ ಮಾತಾಡೋದಿಲ್ಲ. ಸೊ ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಮಾತಾಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ಮನೆಯವರು ಪಾಪುಗೆ ಬರೆಯೋದಕ್ಕಂತ ಇದು ತಂದು ಕೊಟ್ಟಿದ್ದರು. ನಾನು ಓಂ ಶ್ರೀ ಓಂ ಶ್ರೀ ಗುರು ರಾಘವೇಂದ್ರ ನಿಲಯ ಅಂತ ಸುಮ್ಮನೆ ಜಸ್ಟ್ ಬರೆದೆ. ಇದು ಫ್ಯೂಚರ್ ಪ್ಲಾನ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಯಾವುದೇ ಪ್ಲಾನ್ ಮಾಡಿದ್ರೂ ಯಾರಿಗೂ ಹೇಳ್ಬಾರ್ದು. ಅದು ದೇವ್ರಿಗೆ ಗೊತ್ತು ಗೊತ್ತಿರಬೇಕು, ನಮಗೆ ಗೊತ್ತಿರಬೇಕು. ಆವಾಗಲೇ ಸಕ್ಸಸ್ ಅನ್ನೋದು ಕಾಣೋದು. ನಾವು ಮುಂಚೆನೇ ಎಲ್ಲ ಹೇಳ್ಕೊಂಬಂದರೆ ಯಾವ ಕೆಲಸನೂ ಆಗೋದಿಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಅವರೆಕಾಯಿ ತೊಗೊಂಬಂದಿದ್ದರು. ಸೊ ಇದರಲ್ಲಿ ನಾವು ನಾನ್ ವೆಜ್ ಆದರೂ ಮಾಡ್ಬೋದು, ಉಪ್ಸಾರು ಆದ್ರೂ ಮಾಡ್ಬೋದು. ನಾನ್ ವೆಜ್ ಅಂದರೆ ಅದೇ ಚಿಕನ್ಗೆ ಇದು ಈ ಕಾಳು ಹಾಕ್ಬಿಟ್ಟು ಚಿಕನ್ ಸಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದೆಲ್ಲ ಆದ ಕೆಲಸ ಮುಗಿಸ್ಕೊಂಡು ಈ ಕಡೆ ನೀರು ದೋಸೆ ಮಾಡ್ತಾಯಿದ್ದೀನಿ. ನೈಟ್ ನಾನು ಅಕ್ಕಿ ನೆನೆಸಿಟ್ಟಿದ್ದೆ. ಸೊ ಈಗ ಎಲ್ಲ ರುಬ್ಬಿ ಈಗ ನೀರು ದೋಸೆ ಮಾಡಬೇಕು. ಇದಕ್ಕೇನು ಇಲ್ಲ, ನೈಟು ಒಂದು ಗ್ಲಾಸು ಅಕ್ಕಿ ನೆನೆಸಿಟ್ಟು ಈಗ ಬೆಳಗ್ಗೆ ಎದ್ದು ಏನೂ ಹಾಕೇ ಇಲ್ಲ ಅದಕ್ಕೆ. ಜಸ್ಟ್ ಅಕ್ಕಿ ಮಾತ್ರ ರುಬ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ನಾನು ದೋಸೆ ಹಾಕಿರೋದು, ನೀರು ದೋಸೆ ಥರ. ನೀರು ದೋಸೆನೇ ಅದು. ಈ ಕಡೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ, ತೊಗರಿಬೇಳೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿತ್ತು. ಸೊ ನಾನು ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಮೇನ್ ಮೇನ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ್ಯಂಡ್ ದೋಸೆ ಮಾತ್ರ ಸಖತ್ತಾಗಿ ಬಂದಿತ್ತು, ತೆಳುವಾಗಿ ತುಂಬ ಚೆನ್ನಾಗಿತ್ತು. ಸೊ ಊರಿಗೆ ಹೊರಟಿದ್ದೀವಿ. ಸೊ ಹಾಗಾಗಿ ಮಧ್ಯದಲ್ಲೆಲ್ಲೂ ಹೊಟ್ಟೆ ಹಸಿಬಾರ್ದಲ್ವ, ಸೊ ಹಾಗಾಗಿ ದೋಸೆ ತಿಂದ್ಕೊಂಡು ಹೊರಟ್ವಿ. ಮನೇಲಿದ್ದರೆ ಜೀನಿ ಕುಡಿದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಈಗ ಹೊರಗಡೆ ಹೊರಟಿರೋದ್ರಿಂದ ಪಾಪು ನಾನು ಅಮ್ಮ ದೋಸೆ ತಿನ್ಕೊಂಡ್ವಿ. ಈಗ ಹೊರಟಿದ್ದೀವಿ. ಸೊ ನಮ್ಮ ಅಣ್ಣನ ಮನೆಗೆ ಹೋಗ್ತಾಯಿದ್ದೀವಿ, ಅಂದರೆ ಹಳ್ಳಿಗೆ ಹೋಗ್ತಾ ಇರೋದು, ಚಳ್ಳಕೆರೆ ಹತ್ರ ಇರೋದು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಸಪೋರ್ಟ್ ಮಾಡಿ. ಸೊ ಇವಾಗ ನಾವು ಹೊರಟಿದ್ದೀವಿ. ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾವು ಹೊರಟು ಹೊರಟ್ವಿ, ಅಷ್ಟರಲ್ಲಿ ಮಳೆ ಕೂಡ ಬಂತು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ ಮಳೆ ಬಿಡಲಿ ಅಂತ. ಇಲ್ಲಾಂದರೆ ಪಾಪುಗೆ ಸುಮ್ಮನೆ ಶೀತ ಆಗಿಬಿಡುತ್ತೆ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಪು ಹೋಗೋಣ ಬಾ ಹೋಗೋಣ ಬಾ ಅಂತ ಕರಿತಾ ಇದ್ದಾಳೆ. ಅವಳಿಗೆ ಏನಂದರೆ ಎಲ್ಲಾನು ಹೊರಟ್ವಿ ಅಂತಂದರೆ ಬೇಗ ಹೋಗ್ಬಿಡ್ಬೇಕು, ವೆಯ್ಟ್ ಮಾಡಿಸಿದ್ರೆ ಅವಳಿಗೆ ಭಾರಿ ಸಿಟ್ಟು ಬರುತ್ತೆ. ಇಲ್ಲಿ ಅಳ್ತಾ ಇದ್ಲು ಬಾ ಹೋಗೋಣ ಅಂತ. ಸೊ ಅದಕ್ಕೆ ಮಳೆ ಬರ್ತೈತಪ್ಪ ಅಂತ ಹೇಳ್ತಾ ಇದ್ದೆ.
ಮಳೆ ಇನ್ನೂ ಹೋಗಿಲ್ಲಮ್ಮ, ಮಳೆ ಇನ್ನೂ ಹೋಗೇ ಇಲ್ಲ.
ಓಕೆ ಗೈಸ್, ಫೈನಲಿ ನಾವು ಚಳ್ಳಕೆರೆಗೆ ಬಂದ್ವಿ. ಆಲ್ರೆಡಿ ನಮ್ಮ ಚಿಕ್ಕಮ್ಮ, ನನ್ನ ತಮ್ಮರೆಲ್ಲರೂ ಇಲ್ಲಿ ಕಾಯ್ತಾಯಿದ್ರು. ಸೊ ಏನಿಲ್ಲ, ವಿಷಯ ಏನಪ್ಪ ಅಂತ ಅಂದರೆ, ಇವನು ನನ್ನ ತಮ್ಮ, ಅಂದರೆ ನಮ್ಮಪ್ಪ ಇದ್ದಾರಲ್ಲ, ತಮ್ಮನ ಮಗ, ಸ್ವಂತ ಮೂರು ಜನ. ಅದೇ ಲಾಸ್ಟ್ ಟೈಮ್ ಮದುವೆಗೆ ಹೋಗಿದ್ವಲ್ಲ ದಾವಣಗೆರೆಗೆ, ಅವನು ದೊಡ್ಡವನು, ಇವನು ಎರಡನೇನು. ಸೊ ಇವರು ಲಾಸ್ಟ್ ಟೈಮು ಅಂದರೆ ಹೋದ ವಾರ ಮಂಗಳವಾರ ಹಬ್ಬಕ್ಕೆ ಬಂದಿದ್ದರು ಸ್ವಾಮಿಗುದ್ದಿಗೆ, ಮಾರಮ್ಮನ ಹಬ್ಬಕ್ಕಂತ. ಸೊ ಆಗ್ತಾನೆ ಬಂದು ಐದು ನಿಮಿಷ ಆಗಿಲ್ಲ, ಸೊ ಆವಾಗಲೇ ಒಂದು ಗಲಾಟೆ ಆಯಿತು. ಏನಪ್ಪ ವಿಷಯ ಅಂತಂದರೆ, ಸೊ ಇವರು ಕೂಡ ಅವಾಗ ತಾನೇ ಬಂದಿದ್ದಾರೆ. ರೋಡಲ್ಲಿ ಯಾರೋ ವೆಹಿಕಲ್ ಅಡ್ಡ ನಿಲ್ಲಿಸ್ಕೊಂಡು ನಿಂತಿದ್ರಂತೆ, ಗಂಡು ಮಕ್ಕಳು ಇಬ್ಬರು ಚೆನ್ನಾಗಿ ಕುಡ್ದಿದ್ರಂತೆ. ಸೊ ಸೈಡ್ ಆಗಪ್ಪ ಅಂತ ಅಂದಿದ್ದ ತಕ್ಷಣವೇ ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ ಇವನ್ನ. ಸೊ ಹಾಗಾಗಿ ಅದು ಕಂಪ್ಲೇಂಟ್ ಆಗಿತ್ತು. ಇವನು ತ್ರೀ ಫೋರ್ ಡೇಸು ಹಾಸ್ಪಿಟಲಲ್ಲಿದ್ದ. ಸೊ ಕಂಪ್ಲೇಂಟ್ ಆಗಿತ್ತಲ್ಲ, ಹಾಗಾಗಿ ಎಲ್ಲರೂ ಬಂದಿದ್ವಿ. ಸೊ ಅವರು ಸಂಜೆ ಬನ್ನಿ, ನಾಳೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾಳೆಗೆ ಹೊರಡಬೇಕು. ಎಲ್ಲೋಗಿ ಎಲ್ರೂ ಸರ್ನೆಲ್ಲ ಮಾತಾಡಿಸ್ಕೊಂಡು ಏನು ಪ್ರಾಬ್ಲಮ್ಮು ಅಂತ ಎಲ್ಲ ಕಂಪ್ಲೇಂಟ್ ಬರ್ಸಿ ಬರ್ ಬರ್ಸ್ಬಿಟ್ಟು ಬಂದಿದ್ದೀವಿ. ಸೊ ಈಗ ನಾಳೆ ಹೋಗಬೇಕು. ಇಲ್ಲೇ ಅಂತೆ ಗಲಾಟೆ ಆಗಿದ್ದು. ಸೊ ಈ ರೋಡಲ್ಲಿ ಸ್ವಲ್ಪ ಗಲಾಟೆ ಆಗಿರೋದು, ಇಲ್ಲಿ ಕರ್ಕೊಂಬಂದು ಹೊಡೆದಿರೋದು. ಪಾಪ ಅವರು ಯಾವ ಗಲಾಟೆಗೆ ಹೋಗಲ್ಲ, ಏನೂ ಇಲ್ಲ. ಸೊ ಅದೇ ಜಾಸ್ತಿ ಮುಗ್ಧತೆ ಇರಬಾರ್ದು ಅಂತಾರೆ ಮನುಷ್ಯರಿಗೆ, ಅದು ನಿಜ. ನೀನಂದರೆ ನಿಮ್ಮಪ್ಪ ಅನ್ನೋ ಥರ ಇರಬೇಕು ಈ ಕಾಲದಲ್ಲಿ, ಇಲ್ಲಾಂದರೆ ಹಾಕ್ಕೊಂಡು ಗುಂಬಿಡ್ತಾರೆ ಈ ಥರ. ಸೊ ಹಾಗಾಗಿ ಇಲ್ಲಿ ನಮ್ಮ ಚಿಕ್ಕಪ್ಪ ತೋರಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಕಳ್ಳಿಲೆಲ್ಲ ಬಿದ್ದು ಇದ್ರ ಮೇಲೆಲ್ಲ ಬಿದ್ದು ಜಗಳ ಮಾಡಿಕೊಂಡು ಹೊಡೆದಿದ್ದಾರೆ. ಸೊ ನಮ್ಮದೇನೋ ನನ್ನ ತಮ್ಮರದೇನೋ ತಪ್ಪಿಲ್ಲ, ಅವರು ಚೆನ್ನಾಗಿ ಡ್ರಿಂಕ್ಸ್ ಮಾಡಿರೋದ್ರಿಂದ ಅವರೇ ಜಸ್ಟು ಸೈಡಾಗಿ ಅಂತ ಅಂದಿದ್ದ ತಕ್ಷಣವೇ ಹಿಡ್ಕೊಂಡು ಹೊಡೆದಿರೋ ಅಂಥದ್ದು. ಸೊ ಅದನ್ನೇ ಇಲ್ಲೇ ಮನೆ ಹತ್ರನೇ ಇದು ನೋಡೋಕ್ಕೆ ಅಂತ ಹೇಳಿ ಬಂದ್ವಿ. ಸೊ ಜಾಸ್ತಿ ಒಳ್ಳೆತನ ಒಳ್ಳೆಯದಲ್ಲ. ಸೊ ಇರಬೇಕು, ನಮ್ಮ ಸೇಫ್ಟಿಯಾಗಾದ್ರೂ ನಾವು ಇರಬೇಕು ಅನ್ನೋದು ಇದಕ್ಕೇ. ಸೊ ಇಷ್ಟ ಆಗಿದೆ. ನಾಳೆ ಮತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಆದಷ್ಟು ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಏನಕ್ಕೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ತಿಳ್ಕೊಳ್ಳಿ ಸ್ವಲ್ಪ ಅಂತ ಅಷ್ಟೇ. ಯಾವ ಥರ ಜನ ಇದ್ದಾರೆ, ಹೆಂಗೆ ನಮ್ಮನ್ನು ಇದು ಮಾಡ್ಕೊಳ್ತಾರೆ ಅನ್ನೋದನ್ನು ಅಷ್ಟೇ. ಪಾಪ ಇವರೇನು ತಪ್ಪೇ ಇಲ್ಲ, ಏನೂ ಗೊತ್ತೇ ಇಲ್ಲ. ಪಾಪ ಹಬ್ಬಕ್ಕಂತ ಊರಿಂದ ಹಬ್ಬಕ್ಕಂತ ಬಂದು ಇಲ್ಲಿ ಗಲಾಟೆ ಆಗಿರುವಂಥದ್ದು, ಇವ್ರದ್ದೇನು ತಪ್ಪೇ ಇಲ್ಲ. ಸೊ ಇಂಥವ್ರು ನೋಡಿ ಹೆಂಗೆ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಡ್ರಿಂಕ್ಸ್ ಮಾಡಿ ರೌಡಿಸಮ್ ಎಲ್ಲ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾರೆ. ಅದು ಹಳ್ಳಿ ಸೈಡ್ ಜಾಸ್ತಿ ಆಗಿಬಿಟ್ಟಿದೆ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಆದಷ್ಟು ವೀಡಿಯೋನ ನಾನು ಮಾಡ್ತೀನಿ, ಒಂದು ಮೆಸೇಜ್ ತಲುಪಲಿ ಅನ್ನೋದಕ್ಕೋಸ್ಕರ ನಿಮ್ಗೆ ಹೇಳಿದ್ದು ಅಷ್ಟೇ. ಜಾಸ್ತಿ ಒಳ್ಳೆತನ ಒಳ್ಳೇದಲ್ಲ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಅಷ್ಟೇ.
ನಾವು ಬ್ಲಾಕ್ ಆಗಿದ್ದೀವಿ ಗೈಸ್, ಗಾಡಿ ಬರ್ತಾ ಬರ್ತಾ.
ಸೊ ಯಾ ಕೊನೆವರೆಗೂ ವಿಡಿಯೋ ನೋಡಿ.
ಬ್ಲ್ಯಾಕ್ ಕಸ್ತೂರಿ ಕಣಪ್ಪ,
ಅಲ್ಲ, ಫಸ್ಟಿಂದ ಇರೋದೇ ಬೇರೆ, ಈಗ ಆಗಿರೋದೇ ಬೇರೆ.
ತಯಾರಾಗ್ಬಿಟ್ಟಿದ್ಯಾ?
ಹ್ಮ್
ಬಾರಮ್ಮ ಮಾಳಮ್ಮ, ಬಾರಮ್ಮ,
ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗಿದ್ವಿ ಗೈಸ್ ಎಲ್ರು.
ಬಾ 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 ಬಾ.
ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ವಿ.
ಎಲ್ಲ ಇಲ್ಲಿ ಹಿಂದೆ ಇದಾರೆ ಗೈಸ್ ಎಲ್ಲ.
ಹಾ, ಹಿಂದೆ ಅವ್ರೆ.
ಅವರೇ ಮೇನ್ ತನಿಖೆ ತನಿಖಾ ಆಫೀಸರ್ ಹಿಂದೆ ಇದಾರೆ.
ಒಂದು ತನಿಖೆಗೆ ಹೋಗಿದ್ವಿ. ತನಿಖೆಯಲ್ಲಿ ಒಂದು ಏನೋ ಒಂದು ವಸ್ತು ಸಿಕ್ಕೈತೆ.
ಅಲ್ಲ, ತನಿಖಾ ಆಫೀಸರ್ ಹಿಂದೆ ಬರ್ತಿದಾರೆ, ಅವ್ರು ದಯವಿಟ್ಟು ಅವರಿಗೆ ಜಾಗ ಮಾಡಿಕೊಡ್ರಿ.
ಹಾ, ಇವನು ನನ್ನ ಅಳಿಯ ಅಲಂಬು. ಇವ್ರು ಗೊತ್ತಲ್ಲ, ಬೆಳಲ್ಗೆರೆ.
ಹ್ಮ್ ಬೆಳಲ್ಗೆರೆ ಬಾಯ್ಸ್, ಹೆಗ್ಗೆರೆ ಬಾಯ್ಸ್ ಅನ್ನು,
ಹ್ಮ್ ಹಾ ಸಾರಿ, ಹೆಗ್ಗೆರೆ ಬಾಯ್ಸ್.
ಹೆಗ್ಗೆರೆ ಬಾಯ್ಸ್, ಬೆಳಲ್ಗೆರೆ ಬಾಯ್ಸ್ ಎರಡು
ಏನ್ ಪ್ರೀತಿ ಬಾಳಿ
ಹ್ಮ್ ಎಲ್ಲ ಹೂವ.
ಹೋಗತಕ್ಕ ನಾಲ್ಕು ಮಾಳಿಗೆ ಮಾಳಿಗೆ
ಇಲ್ಲೇ ಐತೆ.
ಹ್ಮ್ ನೋಡಿ ಗೈಸ್,
ಮಾಳಿ ಮಾಳಿ ಮಾಳಿ.
ತಂಗಟೆ ಹೂವ.
ಟಮಟೆ ಹೂವನ ಟಮಟೆ ಎಲ್ಲಿ ಇಡ್ಬೇಕಂತ ಗೊತ್ತಾಗ್ತಿಲ್ಲ ಗೈಸ್ ಇದನ್ನ.
ಏ ಮಾಳಿ
ಹ್ಮ್
ಏನಮ್ಮ
ಮಾಳಿ, ನೀನು ಮಾಳಿ.
ಇದನ್ನ ಇಡ್ಲಿಕ್ಕೆ ದಯವಿಟ್ಟು ಯಾವ್ದಾರ ಒಂದು ಮ್ಯೂಸಿಯಂ ಹೇಳಿ ಗೈಸ್.
ಗಾಯ್ಸ್, ಬೇಗ ನೋಡಿ ಗಾಯ್ಸ್.
ಅಲ್ಲೋಡಲ್ಲಿ
ಈ ಟಮಟೆ ಹೂವ ಇಡ್ಲಿಕ್ಕೆ
ಪ್ಲೇಸ್ ಹುಡುಕ್ತವನೆ.
ಪ್ಲೇಸ್ ಹುಡುಕ್ತಿದ್ದೀನಿ ಗೈಸ್.
ಅಯ್ಯೋ ದೇವ್ರೆ.
ಒಂದ್ ಜಾಗ ಸಿಕ್ತ ಗೈಸ್, ಟಮಟೆ ಹೂವ ಇಡ್ಲಿಕ್ಕೆ ಒಂದ್ ಜಾಗ ಸಿಕ್ತ ಗೈಸ್.
ಹಿಂಗೆ ಹೋಗ ಅಲ್ಲಿ ಜಗಳಕ್ಕೆ ಹೋಗ್ಬೇಕು. ಯಾರ? ಹ್ಮ್ ಎಲ್ಲ ಊರಾಗೆಲ್ಲ ಸೀರಿಯಲ್ ಸೆಟ್ಟು.
ಚಪ್ಪಲಿ ನೀನು ಹಾಕೊಂಬರ್ಬೇಕು ನೋಡಿ.
ಹೆಂಗಾಡ್ತ ಆಡೆ ನಿನ್ ಮಗಳೇನ ಮರ ಹೆಂಗ ಆಡ್ತಾಳೆ?
ಹಾಂ ಹ್ಞೂ ಹೇಳಿ. ನನ್ನ ಮಗಳು ಸಹವಾಸ ಹೋಗ್ಬೇಡ್ರಿ, ನೋಡಲ್ಲಿ ಕರೆ ಕಾಲ್ ಹಂಗೈತೆ.
ಅಯ್ಯಪ್ಪ.
ಹಾಂ, ಯಾರು ಬೇಕಾ ನೀನು? ನಾನು ಏನು ಹೇಳಿಲ್ಲ, ಕರೆ ಕಾಲು ಅಂತಂದ್ರೆ ತಪ್ಪ ಅದೇ.
ಹೋಗ್ಲೇ ಬಂದು ಮಧ್ಯಾಹ್ನ.
ಹೇಳಿ.
ಇನ್ನು ಇವತ್ತೇ ಬಂದಿರೋದು.
ಕೀಳ್ಬೇಡಮ್ಮ. ಇದು ಬಳ್ಳಿನ ಮರನ ಅಕ್ಕ?
ಮಂಗಳ ಬಂದಿದ್ವಿ, ಬಂದು ಮಾರಮ್ಮ ಅಲ್ಲಿ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ವಿ, ನಮ್ಮ ಹುಡುಗ ಚೆನ್ನಾಗಿರ್ಲಿಲ್ಲ.
ಗಿಡ ಹೆಂಗ ಹುಟ್ಟಾಕದು? ಓ,
ಬಂದು ಹಿಂಗೆ ಬಂದ್ವಿ.
ನಮ್ಮೂರ್ ಕಡೆ ಈ ಥರದ್ದು ರೇರ್ ನೋಡೋದು. ಚೆನ್ನಾಯ್ತು ನೋಡು, ಡಬಲ್ ಸುತ್ತು.
ಅಕ್ಕಯ್ಯ ಇವರು ಚೆನ್ನಾಗಿದೆಯಮ್ಮ.
ಬಾ.
ಒಂದ್ ಎತ್ಕೊಂಬಾರ.
ಮುತ್ತು ಕೊಡ್ಬೇಕು ಹಂಗೆ, ಲಿಫ್ಟ್ ಲಿಪ್.
ನಮ್ಮೂರಾಗ ಸಿಗಲ್ಲ ಮ್ಯಾಕೆಗಳು.
ಅತ್ತೆ, ಲಿಫ್ಟ್ ಲಿಪ್ ಕೊಡ್ಬೇಕು.
ನೋಡ್ರಿ ಗಾಯ್ಸ್.
ಏ ಬಾರೆ, ಏನೇ ಮಳೆ.
ಅಲ್ಲೋಡು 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 ಅಲ್ಲೋಡು. ನಾವು ಹಿಂಗೆ ಇರ್ಬೇಕಿತ್ತು ಕಣ, ಮೇಕೆ ಥರ ಮನುಷ್ಯರಾಗ್ಬಾರ್ದಿತ್ತು. ಅದು ಲಿಂಕ್ ಕಳ್ಸು
ಬರ್ರಿ, ಕೂತು ಬರ್ರಿ. ಹಾ, ಕಳಿಸ್ತೀನಿ.
ಬಾ ಮತ್ತೆ.
ಫೋನ್ ಇಲ್ಲ.
ಏನಾಯ್ತು?
ಅಪ್ಪೆ ಅಪ್ಪೆ.
ಹಾಂ, ಬೇರೆ ಏನು ಮಾಡೋಕ್ಕಾಗುತ್ತೆ?
ಕುಕ್ಕಳಿ ಕುಕ್.
ಖುಷಿ ಖುಷಿ ಪಾಪು ಓನಪ್ಪ ಪಚ್ಚಂತಿಯಪ್ಪ ಅದು ಪಚ್ಚಣತೆ ಪಾಪ.
ನಾವು ನಮಗೆ ಗೊತ್ತೈತೆ ಬರ್ರಿ, ಅದು ಏನು ನೋಡ್ಕೊಂಡ್ ಅಂತೀವಿ ಅಂತಾರೆ. ನೆರೂರಾದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತಾರ ಅನ್ಕಂದಾರ ಇವ್ರನ್ನ. ಮತ್ತೆ ಆ ಮಾತಾ ಮಾತಾಡೋದು ಅವ್ರಿಗೆ ಗೊತ್ತೈತೆ ಒಂದು ಕಾನೂನು ಕಿಸ್ ನೆಟ್ಯಾಕ್ಲಿ.
ಒಂದೇ ಸಮಾಚಾರ ಅಂದಾಗ ಅನುಸರಿಸ್ಕೊಂಡು ಹೋಗ್ಬೇಕಣ್ಣ. ನಾವು ಈ ಒಳ ಮೀಸಲಾತಿ ಹೆಂಗ್ ಹೋರಾಡ್ತಿದೀವ ಹಂಗ್ ಹೋರಾಡ್ಕೊಂಡು ಚೆನ್ನಾಗಿರ್ಬೇಕು. ಅವಾಗ ಬೇರೆ
ಏನಾಗಿತ್ತು? ಏನಾರ ಹೆಣ್ಮಕ್ಳು ಅವ್ರ ಮನೆಗೆ ನುಗ್ಗಿದ್ರ ಹಂಗೆ ಹೊಡಿಯಕ್ಕೆ?
ಅವ್ರು ಯಾರು ಹುಡುಗರು ಅವ್ರು ಯಾರು ಹೊಡೆದ್ರಣ್ಣ ಅವರು ಏಳು ಏಳು ಜನ ಏಳು ಜನ
ಎಲ್ಲಿದೆಯಾ?
ಸ್ವಾಮಿ.
ಫೋನ್ ಇಕ್ಕೊಂತೀನಿ, ಬಿಲ್ಡಪ್ ಫೋನ್ ತಗೊಂತೀನಿ. ಆಮೇಲೆ ಏನು ಯೂಟ್ಯೂಬ್ ಅಪ್ಪ ಎಲ್ಲಿದೆಯಾ? How are you?
ಎಲ್ಲಿದ್ಯಾ ಪಾಪ? ಬೇಗ ಬಾ. ಹಾ.
ಸಾಕು ಸಾಕು.
ಮಂಜಣ್ಣಂಗ.
ಅಲ್ಲೆಲ್ಲಾರ ಮುಂದೆ ಬೈಕ್ನಾಗ ಜಯಕುಮಾರ್ ಬೈಕ್ ಬರ್ಲಿ, ಅಲ್ಲಿ ಮುಂದೆಲ್ಲಾರ
ಗಾಡಿ ಸೈಡ್ ಹಾಕೊಂಡಿರ್ರಿ.
ಪಾನಿಪುರಿ ತಗೊಳಮಿ.
ಇಲ್ಲ ಆಯ್ತಾ ಪಾನಿಪುರಿ?
ಬೇಡ ಬಿಡು. ಕಣ್ಣು ಕಣ್ಣು ಬಾತ್ ತಂದಿರೋ ಯಾಕೆ ತೆಗಿತೀವಿ?
ಅಯ್ಯೋ, ಚೆನ್ನಾಗಿದೆ. ಶೋಭಾ ಬಾ.
ತಿನ್ಸು.
ಇನ್ನ ಎರಡು ಹೇಳತ್ತಿರು.
ಹ್ಮ್.
ಓಕೆ ಗೈಸ್, ಎಲ್ಲ ಮುಗೀತು. ಸೊ ಸ್ಟೇಷನ್ನ ಕೂಡ ರಾಜಿ ಆಯಿತು, ರಾಜಿ ಮಾಡಿಕೊಂಡ್ರು. ಸೊ ತುಂಬ ಜನಕ್ಕೆ ಅವರು ಹೀಗೆ ತೊಂದರೆ ಕೊಡ್ತಾಯಿದ್ರಂತೆ ಊರಲ್ಲಿ, ಸ್ವಾಮಿಗುದ್ದಿಲಿ. ಸೊ ಅವರು ಅವ್ರು ಕಂಡ್ರೇ ಎಲ್ಲರೂ ಒಂಥರ ಮುಷ್ಣಿ ತಿರುಗಿಸ್ತಾರೆ, ಯಾಕಂದರೆ ಅಷ್ಟು ಸಿಕ್ಕಾಪಟ್ಟೆ ಎಲ್ರಿಗೂ ತೊಂದರೆ ಕೊಟ್ಟಿದ್ದಾರಂತೆ. ಸೊ ನಾವು ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡಿದ್ವಿ. ಸೊ ಅಲ್ಲೂ ಕೂಡ ಎಲ್ಲ ಒಳಗಡೆ ಅವ್ರಿಗೆ ಏನೇನು ಟ್ರೀಟ್ಮೆಂಟ್ ನಡಿಬೇಕು ಎಲ್ಲ ಆಗಿದೆ. ಅದಾದಮೇಲೆ ನಾವು ರಾಜಿಗೆ ಬಂದ್ವಿ. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಊರಿಗೆ ಹೊರಟು ಬಂದ್ವಿ. ಹಾಂ, ಹಾಗೆ ಇಲ್ಲಿ ಪಾಪುಗೆ ಸ್ವಲ್ಪ ಹಣ್ಣು ಬೇಕಿತ್ತು, ಹಣ್ಣು ತಗೊಂಡು ಈಗ ಮನೆಗೆ ಹೊರಡೋ ಅಂಥದ್ದು. ತೋ ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ಅಮ್ಮ ಬರೋಷ್ಟರಲ್ಲಿ ಬಿಸಿ ಅನ್ನ ಮತ್ತು ಗೊಜ್ಜು ಮಾಡಿದರು, ಕೈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನನಗೆ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗ್ತಾಯಿತ್ತು ತಿನ್ನಬೇಕು ಅಂತ. ಅದಕ್ಕೆ ಅಮ್ಮಂಗೆ ಹೇಳಿದೆ, ಅಮ್ಮ ಇದು ಗೊಜ್ಜು ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಬಿಸಿ ಅನ್ನಕ್ಕೆ ಈ ಥರ ಗೊಜ್ಜು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದು.